ಈಗ ನೋಡ್ರಿ, ನಮ್ಮ ಮಮ್ಮಿಯರು ಮಿರ್ಚಿ ಮಾಡಕತ್ತಾರ್ರಿ. ಇಲ್ಲದಾರ ನೋಡ್ರಿ ನಮ್ಮ ಮಮ್ಮಿಯರು.
ಬಿಸಿ ಬಿಸಿ ಒಗ್ಗರಣೆ ಮತ್ತು ಬಜ್ಜಿ ತಿನ್ನಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ ಫ್ರೆಂಡ್ಸ. ಇವತ್ತು ಬಜ್ಜಿ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಮನೆ ನಮ್ಮ ಯಜಮಾನ್ರಿಗೆ ಬಜ್ಜಿ ಬೇಕಂತ್ರಿ. ಒಗ್ಗರಣೆ ಮಾಡಿದ್ನ್ಯಾ ರೀ, ಅದ್ರಾಗ ಒಂದು ಎರಡು ಬಜ್ಜಿ ಹಾಕ್ಬಿಡಪ್ಪ ಚಲೋ ಆಗತ್ತಂತಂದ್ರೆ ಯಾಕಾಗಲ್ಲ ತಗೋ ಅಂತಂದು ಮಾಡಾಕತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಿ.
ನೋಡ್ರಿ, ಇಲ್ಲ ಇಲ್ಲ ಬಿಸಿ ಬಿಸಿಯಾಗಿ ಒಗ್ಗರಣೆ ರೆಡಿ ಆಗ್ಯಾವ್ರಿ. ಮಸ್ತಾಗ್ಯಾವ ನೋಡ್ರಿ ಒಗ್ಗರಣೆ. ಇಲ್ಲಿ ಮಿರ್ಚಿ ರೆಡಿ ಆಗಕತ್ತಾರ್ರಿ. ಇಲ್ಲೇ ರೆಡಿ ಆಗ್ಯಾವ್ರಿ ಅದೆಲ್ಲ ಒಂದಿಷ್ಟು. ನೋಡ್ರಿ ಹಂಗಂತವ, ಕರುಮ್ ಕುರುಮ್ ಅಂತಾವ್ರಿ.
ಸೌಂಡ್ ನೋಡಪ್ಪ.
ಹ್ಞೂ, ಮಸ್ತಾಗಿ ಕಲರ್ ಎಷ್ಟು ಚಂದ ಅಂತ ನೋಡಮ್ಮ ಇದೆ.
ಹ್ಞೂ.
ನೋಡ್ರಿ ಎಷ್ಟು ಮಸ್ತಾಗಿ ಈಗ ಹಾಕ್ತಾರೆ ನೋಡ್ರಿ ನಮ್ಮ ಮಮ್ಮಿಯರು. ಅಪ್ಪ ಚಂದ ಆಗ್ತಾನಲ್ಲ ಮಮ್ಮಿ?
ಹ್ಞೂ, ಚಂದ. ಮುಂಜಾನೆ ಗಡ ಎದ್ದು ಹೋಕ್ಕನ ಹೋಕ್ಕನ್ರಿ ಫ್ರೆಂಡ್ಸ್. ಈಗ ನಮ್ಮ ಮನೆಯವ್ರು ಗಡ ಎದ್ದು ಹೋಗಕತ್ಯಾರ. ಹಂಗಾಗಿ ಅವ್ರೇನು ಮಾಡೋದು ಬ್ಯಾಡ್ರಿ, ನಾನು ಮಾಡ್ತೀನಿ. ಅವ್ರು ಒಂದು ಸ್ವಲ್ಪ ಬಜ್ಜಿ ಚಂದ ಹಾಕ್ತಾರೆ ರೀ ಅವ್ರು.
ನೋಡ್ರಿ, ಈಗ ರೆಡಿ ಆಯ್ತು. ಇನ್ನು ಅಲ್ಲಿ ಮೆಣ್ಸಿನ್ಕಾಯಿ ಅದಾವ ರೀ, ಹಿಟ್ಟೈತ್ರಿ.
ಹ್ಞೂ, ಚಲೋ ಆಗ್ಯಾವ.
ಹ್ಞೂ.
ಮಸ್ತ್ ಅದು. ಫ್ರೆಂಡ್ಸ, ನಿಮ್ಗೆಲ್ಲರಿಗೂ ಒಂದು ಖುಷಿ ವಿಚಾರ ಹೇಳ್ಬೇಕ್ರಿ. ಅದು ಏನಂತ, ನಾಳೆ ಐತಾರಲ್ಲ, ನಾಳೆ ಐತಾರ ಅಮಾಸ್ರಿ, ನಾಳೆ ಸೆಲೆಬ್ರೇಟ್ ಮಾಡ್ತೀವಿ ನಾವು.
ಹ್ಞೂ.
ಅದು ಯೂಟ್ಯೂಬಿಂದ ರೀ. ಅದು ಅದು ಭಾಳ ಅಂದ್ರೆ ಭಾಳ ಖುಷಿ ವಿಚಾರ ರೀ. ನಮ್ಗಂತೂ ಭಾಳ ಖುಷಿ ಆಗೈತಿ, ನನಗೂ ಖುಷಿ ಆಗೈತಿ, ನಮ್ಮ ಮನ್ಯಾಗ ಎಲ್ಲರಿಗೂ ಖುಷಿ ಆಗೈತಿ. ಅದು ಏನಂತ ನಿಮ್ಗೆ ಆದಷ್ಟು ಜಲ್ದಿ ಹೇಳ್ತೇವೆ ರೀ ಅದನ್ನು ನಾಳೆ.
ನಾಳೆ ಬ್ಲಾಗ್ ಮಾಡಿದ್ರ ನಾಡ್ದ ಸೋಮವಾರ ಬರ್ತಾ.
ಸೋಮವಾರ ಬರ್ತ್ರಿ, ನಾಳೆ ಸೆಲೆಬ್ರೇಟ್ ಮಾಡ್ತೀವಿ ರೀ. ನಾಳೆ ಅಮಾಸೆ ಅಲ್ರಿ, ಐತಾರ ಅಮಾಸೆ. ಏನಾರ ಒಂದು ಸ್ವಲ್ಪ ಸ್ವೀಟ್ ಮಾಡ್ತೀನಿ ರೀ, ಅದ್ರ ಸಲುವಾಗಿ ಸ್ವೀಟ್ ಮಾಡ್ತೀನಿ ರೀ. ಅದು ಏನಂತ ಆದಷ್ಟು ಜಲ್ದಿ ಹೇಳ್ತೇವೆ ರೀ. ಹಾಂ, ಅದು ಭಾಳ ಅಂದ್ರೆ ಭಾಳ ಖುಷಿ ವಿಚಾರ ರೀ. ಅದು ಯೂಟ್ಯೂಬಿನ ಬಗ್ಗೆ ಭಾಳ ಖುಷಿ, ಭಾಳ ವಿಚಾರ ರೀ ಅದು.
ಯೂಟ್ಯೂಬಿಂದ ನಮಗೆ ಸಿಕ್ಕಂತ ಗಿಫ್ಟ್ ಅನ್ಕೋಬೋದು.
ಗಿಫ್ಟ್ ರೀ ಅದು. ಭಾಳ ಖುಷಿಯಾಗ ಖುಷಿ ಆಗೈತೆ ರೀ ನನಗಂತೂ. ಸದ್ಯ ನಾನು ಇಷ್ಟೆಲ್ಲ ಬೇಯ್ಸ್ಕೊಂಡು ಅನ್ಸ್ಕೊಂಡು ಇಷ್ಟೆಲ್ಲ ಕಷ್ಟ ಮಾಡಿದ ಮಾಡಿದರೂ ನನಗೆ ಸಾರ್ಥ ಸಾರ್ಥಕ ಆತಲ್ಲ ಅಂತಂದು ಖುಷಿ ಆಗೈತೆ ನೋಡ್ರಿ. ಅದು ಏನಂತ ಆದಷ್ಟು ಜಲ್ದಿ ಹೇಳ್ತೀವಿ ರೀ.
ಎಣ್ಣೆ ಕಾದೈತಲ್ಲ.
ನೋಡ್ರಿ, ನಮ್ದಕ್ರು ಬೆಳಗಿದ ನಾಷ್ಟ ರೆಡಿ ಆಗೈತ್ರಿ. ಏನೇನಂದ್ರೆ ಮಿರ್ಚಿ ಮತ್ತು ಒಗ್ಗರಣೆ, ಮೊಸರು, ಕಡಲೆಪುಡಿ ಮತ್ತು ಹೋಳು ರೀ. ಎಷ್ಟು ಮಸ್ತಾಗ್ಯಾವ ನೋಡ್ರಿ. ನೋಡ್ರಿ ಯಾವ ರೀತಿ ಕ್ರಿಸ್ಪಿ ಆಗ್ಯಾವ ಅಂದ್ರೆ. ನೋಡ್ರಿ, ಕ್ರಿಸ್ಪಿಯಾಗಿ ಯಾವ ರೀತಿ ಬಂದವ ನೋಡ್ರಿ ಮಸ್ತಾಗಿ. ಹ್ಞೂ ಸೂಪರ್ ನೋಡ್ರಿ. ಇದನ್ನ ಈ ಥರ ಕಲಸ್ಕೊಂಡು ಒಂದು ಸ್ವಲ್ಪ ಪುಡಿ, ಮೊಸರು, ಹೋಳು. ನೋಡ್ರಿ ಎಷ್ಟು ಮಸ್ತಾಗಿ. ಇದನ್ನು ಇದನ್ನು ಉಂಡು ಇವು ಬಜ್ಜಿ ಮಿರ್ಚಿ ಕಡಿತಾ ಇದ್ರೆ ಮಸ್ತಾಗಿರುತ್ತೆ ನೋಡ್ರಿ. ಇದೆಲ್ಲ ಮಿರ್ಚಿ ಬಜ್ಜಿ ಮತ್ತು ಮಂಡಾಳು, ಇದು ಒಗ್ಗರಣೆ ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ನಾಷ್ಟ ಮಾಡೋಕೆ ಬರ್ರಿ.